Hello hi guys, good morning. ಇವತ್ತು ಬೆಳಗ್ಗೆನೇ ನಾನು ರೆಡಿ ಆಗಿದ್ದೀನಿ, ಯಾಕಂದರೆ ಇವತ್ತು ಹನುಮ ಜಯಂತಿ ಇದೆ. ಹಾಗಾಗಿ ನಾನು ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮುಗಿಸಾಗಿತ್ತು. ರಜೆ ಮಾಡೋಣ ಅಂದ್ಕೊಂಡೆ, ರಜೆ ಮಾಡೋಕ್ಕೆ ಶಾಪಲ್ಲಿ ಯಾರೂ ಇರಲಿಲ್ಲ. ಹಾಗಾಗಿ ನಾನು ಶಾಪ್ಗೆ ಹೋಗಲೇಬೇಕಾಗ್ತಾ ಇತ್ತು. ಅದಕ್ಕೆ ಶಾಪ್ಗೆ ಹೋಗಿ ಶಾಪ್ ಓಪನ್ ಮಾಡಿ ಎಲ್ಲ ಕೆಲಸ ಮುಗಿಸಿ ಮಧ್ಯಾಹ್ನ ಟೆಂಪಲ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಫ್ರೆಂಡ್ಸು ಬರ್ತೀನಿ ಅಂತಂದಿದ್ದಾರೆ, ನಮ್ಮ ಅಕ್ಕನೂ ಆಫೀಸಿಂದ ಹಾಗೆ ಬರ್ತೀನಿ ಅಂತ ಹೇಳಿದ್ದಾಳೆ. ಹಾಗಾಗಿ ಮಧ್ಯಾಹ್ನ ಟೆಂಪಲ್ ಹೋಗೋಣ ಅಂತ ಇದ್ದೀನಿ. ಇವಾಗ ಹಾಗೆ ಶಾಪ್ಗೆ ಹೋಗೋಣ ಬನ್ನಿ. ಶಾಪ್ಗೆ ಹೋಗಿ ಶಾಪಲ್ಲೆಲ್ಲ ಕೆಲಸ ಮುಗಿಸಿ ನಾನು ಮಧ್ಯಾಹ್ನ ಸಿಗ್ತೀನಿ. ಓಕೆ.
ಗೈಸ್, ಬೆಳಗ್ಗೆನೇ ಮಳೆ ಸ್ಟಾರ್ಟ್ ಆಗಿದೆ. ಬೆಳಗ್ಗೆ ಮಳೆ ಬಂದರೂ ಪರವಾಗಿಲ್ಲ, ನೈಟ್ ಅಂತೂ ಮಳೆ ಬರೋದು ಬೇಡ, ಯಾಕಂದರೆ ನಂಗೆ ನೈಟೇ ಚೆನ್ನಾಗಿರುತ್ತೆ. ಬನ್ನಿ ಟೆಂಪಲ್ ಹೋಗೋಣ. ಮಧ್ಯಾಹ್ನ ಆಯಿತು, ಶಾಪಲ್ಲೆಲ್ಲ ಕೆಲಸ ಮುಗೀತು. ಅಷ್ಟರಲ್ಲಿ ಓನರ್ ಬಂದರು, ಹಾಗೆ ಅವ್ರನ್ನ ಬಿಟ್ಟು ನಾನು ಟೆಂಪಲ್ಗೆ ಹೋಗ್ತಾಯಿದ್ದೀನಿ. ಟೆಂಪಲ್ ಹತ್ರ ನೋಡಿ ಎಲ್ಲ ರೆಡಿ ಆಗ್ತಾಯಿದೆ. ನನಗೆ ಇದರಲ್ಲಿ ನಮ್ಮ ಬಾಸೇ ಇಷ್ಟ ಆಗಿದ್ದು, ಕ್ಯೂಟಾಗಿ ಕಾಣಿಸ್ತಿದೆ ಮಂಟಪ ಅಂತೂ. ನೈಟ್ ನೋಡಬೇಕು, ಲೈಟಿಂಗ್ಸಲ್ಲಿ ಇನ್ನೂ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ದೇವಸ್ಥಾನಕ್ಕೆ ಹೋಗಿ ಫಸ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡು ನಾನು ಮತ್ತೆ ಸಿಗ್ತೀನಿ. ಯಾಕಂದರೆ ಟೆಂಪಲ್ ಒಳಗಡೆ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ತುಂಬ ಜನ ಇದ್ದಾರೆ, ಅದಕ್ಕೋಸ್ಕರ. ಅಲ್ಲಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡೋಣ ಅಂತ ಊಟದ ಹತ್ರ ಬಂದ್ವಿ. ಊಟದಲ್ಲಿ ರಶ್ ಇರುತ್ತೆ ಅಂದ್ಕೊಂಡ್ವಿ, ರಶ್ಶೇ ಇಲ್ಲ ಸ್ವಲ್ಪನೂ. ಹಾಗೆ ಊಟ ಮಾಡೋದ್ರಲ್ಲಿ ಇವರೊಬ್ಬರು ಸಿಕ್ಕಿದ್ರು, ಇವ್ರನ್ನ ಮಾತಾಡಿಸ್ಕೊಂಡು ಅಲ್ಲಿಂದ ಊಟ ಹಾಕಿಸ್ಕೊಂಡು ಊಟ ಮಾಡಿ ಶಾಪಿಗೆ ಹೋಗಬೇಕು. ಮತ್ತು ನೈಟ್ ನಾನು ವಿಡಿಯೋ ಜಾಸ್ತಿ ಲಾಗ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಕೆಲಸ ಅದು ಇದು ಎಲ್ಲ ಮಿಕ್ಸಾಗಿ ವಿಡಿಯೋಸ್ ಅಷ್ಟು ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನೋಡಿ ನೈಟಿಗೆ ತುಂಬಾ ಪ್ರಿಪ್ರೇಷನ್ ನಡೀತಾ ಇದೆ. ಅದೇ ನೈಟಿಗೆ ವೆಯ್ಟ್ ಮಾಡಬೇಕು. ಎಷ್ಟು ಜನ ಬರ್ತಾರೆ ಅಂದರೆ ತುಂಬಾ ಜನ ಬರುತ್ತೆ. ಒಂದೊಂದು ಕಡೆಯಿಂದ ಒಂದೊಂದು ಮಂಟಪಗಳು ರೆಡಿ ಆಗ್ತಾ ಬರುತ್ತೆ. ಸೇಮ್ ದಸರಾ ಥರನೇ ಇರುತ್ತೆ. ನನಗೆ ನಮ್ಮ ಬಾಸ್ ಆಂಜನೇಯನೇ ನಂಗೆ ಸಖತ್ ಇಷ್ಟ ಆಗಿದ್ದು ಮಂಟಪದ ಮೇಲೆ ಕೂತಿರೋದಾಗ. ನೋಡಿ ಸೌಂಡ್ ಹೆಂಗೆ ಕೇಳಿಸ್ತಿದೆ ಅಂತ ಇಲ್ಲಿಗೇನೆ.
ನಿಮ್ ತಮ್ಮ ನೋಡಿ, ಅವ್ನು ನೋಡಿ ವಿಡಿಯೋ ಅಂದ್ರೆ ಓಡಿರ್ತಾನೆ. ನನ್ನ ನೋಡಿದ್ರೆ ನೋಡ್ದೆ ಇರ್ತಾನ ಅವನು.
Radhe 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 Shyam Govinda Radhe Jai Shri Radhe.
ನನ್ನ ನೋಡಿದಾನೆ, ನೋಡಿದಂಗಿರ್ತಾನೆ. ತಿರ್ಗಾ ಈ ಕಡೆ.
Radhe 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 Shyam Jai Radhe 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 Shyam Govinda Radhe Jai Shri Radhe.
Guys finally ಹೋಗ್ತಾ ಇದ್ದೀವಿ. ಗೈಸ್ ಮನೆಯಿಂದ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ, ಟೈಮ್ ಬೇರೆ ಆಗಿದೆ, ನಂಗೆ ಟೈಮ್ ಇರಲಿಲ್ಲ, ಇವಾಗ ಹೋಗ್ತಾ ಇದ್ದೀವಿ.
ಬಣ್ಣ ಹೋಗೋಣ, ನಾನು ನೀನ್ ಇಬ್ರೇ ಇದ್ರೆ.
S N D.